Hi, hello, welcome back to our channel. ಇವತ್ತಿನ ಒಂದು ಕ್ಲಾಸಲ್ಲಿ ಹೋಮೋಫೋನ್ಸ್ ಅಂದ್ರೇನು, ಈ ಹಿಂದಿನ ಕ್ಲಾಸಲ್ಲಿ ಹೋಮೋಗ್ರಾಫ್ಸ್ ಅಂದ್ರೆ ಏನಂತ ತಿಳ್ಕೊಂಡಿದ್ವಿ. ಹೋಮೋಫೋನ್ಸ್ಗೂ ಮತ್ತು ಹೋಮೋಗ್ರಾಫ್ಸ್ಗೂ ಏನು ವ್ಯತ್ಯಾಸ, ಯಾವ ರೀತಿಯಾಗಿ ಗೊತ್ತಿರಬೇಕು, ಏನೇನು ಒಂದು ಅರ್ಥವನ್ನು ಕೊಡುತ್ತೆ, ಯಾವ ರೀತಿಯಾಗಿರ್ತಕ್ಕಂಥ ಸ್ಟ್ರಕ್ಚರ್ ಇರುತ್ತೆ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಹೋಮೋಗ್ರಾಫ್ಸ್ಗೂ ಮತ್ತು ಹೋಮೋಫೋನ್ಸ್ ತುಂಬಾ ವ್ಯತ್ಯಾಸ ಇದೆ. ಹೋಮೋಗ್ರಾಫ್ಸ್ ಅಲ್ಲಿ ಏನ್ ಹೇಳ್ತೇವೆ? Spelling and pronunciation same, change in meaning ಅಲ್ಲಿ ಚೇಂಜ್ ಆಗುತ್ತೆ. ಹೋಮೋಫೋನ್ಸ್ ಹೇಗಿರುತ್ತೆ ಅನ್ನೋದನ್ನ ಇವತ್ತಿನ ಒಂದು ಕ್ಲಾಸಲ್ಲಿ ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಹೆಚ್ಚು ಹೆಚ್ಚು ಜನರಿಗೆ ಈ ಚಾನಲ್ ಶೇರ್ ಮಾಡಿ. ಅದೇ ರೀತಿ ನಾವು ಬರ್ ಮಾಡ್ತಕ್ಕಂಥ ವಿಡಿಯೋ ಹೇಗೆ ಬರುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಹೋಮೋಫೋನ್ಸ್ ಇಲ್ಲಿ ನೋಡಿ, ಹ್ಯಾವಿಂಗ್ ಸೇಮ್ ಸೌಂಡ್. ಮತ್ತೆ ಬಂತು ಇಲ್ಲಿ ಹ್ಯಾವಿಂಗ್ ಸೇಮ್ ಸೌಂಡ್. ಸೇಮ್ ಅಂದ್ರೆ ಒಂದೇ ಸೌಂಡ್ ಇರುತ್ತೆ. ಏನು ಸೌಂಡ್ ಅಲ್ಲಿ ಚೇಂಜ್ ಆಗೋದು ಅಂದ್ರೆ ಪ್ರೊನೌನ್ಸಿಯೇಷನ್, ನಾವು ಉಚ್ಚಾರ ಮಾಡ್ತಕ್ಕಂಥ ಶಬ್ದದ ಉಚ್ಚಾರ ಸೇಮ್ ಆಗಿರುತ್ತೆ. ಬಟ್ ಆದ್ರೆ ಏನು ವ್ಯತ್ಯಾಸ ಇರುತ್ತೆ? ಸ್ಪೆಲ್ಲಿಂಗ್ ಅಂಡ್ ಮೀನಿಂಗ್ ಇಲ್ಲಿ ಏನಾಗುತ್ತೆ? ಚೇಂಜ್ ಇರುತ್ತೆ. ಅಲ್ಲೇನಿತ್ತು? Same sound, same spelling, meaning ಮಾತ್ರ ಬದಲಿ ಇತ್ತು. ಇಲ್ಲಿ ಮೀನಿಂಗು ಬದಲಿ ಇರುತ್ತೆ ಮತ್ತು ಸ್ಪೆಲ್ಲಿಂಗು ಕೂಡ ಚೇಂಜ್ ಆಗಿರುತ್ತೆ, ಆದ್ರೆ ಸೌಂಡ್ ಮಾತ್ರ ಸೇಮ್ ಇರುತ್ತೆ. ಇದು ನಾನು ಕೆಲವೊಂದಿಷ್ಟು ಎಕ್ಸಾಂಪಲ್ ಅನ್ನ ಬರೆದಿದ್ದೀನಿ, you can check. I have a son ಅಂದ್ರೆ ನನಗೊಬ್ಬ ಮಗ ಇದ್ದಾನೆ. I have a son. Spelling ಅನ್ನು ಗಮನಿಸಿ. The sun rises in the east. ನೋಡಿ, ಯಾವ ಒಂದು ವರ್ಡ್ಗಳು ಇಲ್ಲಿ ಸೇಮ್ ಸೌಂಡ್ ಇದಾವೆ ಹೇಳಿ ನೋಡಿ. ನೋಡಿ, I have a ಸನ್ ಒಂದು, ದ ಸನ್. ಇಲ್ಲಿ ನೋಡಿ, ಸ್ವಲ್ಪ ಅಬ್ಸರ್ವ್ ಮಾಡಿ. S O N sun, S U N sun, same sound ಆಗಿರುತ್ತೆ. ಚೇಂಜ್ ಇನ್ ಸ್ಪೆಲ್ಲಿಂಗ್, ಮೀನಿಂಗ್ ಕೂಡ ಚೇಂಜ್ ಆಗುತ್ತೆ. ಎಸ್ ಓ ಎನ್ ಸನ್ ಅಂದ್ರೆ ಮಗ, ಎಸ್ ಯು ಎನ್ ಸನ್ ಅಂದ್ರೆ ಸೂರ್ಯ. ಇಲ್ಲಿ ನೋಡಿ, ಅರ್ಥ ಎರಡೂ ಕೂಡ ಬದಲಿ ಇದೆ, ಅಂದ್ರೆ ಚೇಂಜ್ ಇದೆ ಮತ್ತು ಸ್ಪೆಲ್ಲಿಂಗ್ ಕೂಡ ಚೇಂಜ್ ಇದೆ, ಬಟ್ ಸೇಮ್ ಸೌಂಡ್ ಅಂದ್ರೆ ಸೌಂಡ್ ಕೂಡ ಏನು ವ್ಯತ್ಯಾಸ ಆಗುದಿಲ್ಲ, ಸೇಮ್ ಆಗಿರುತ್ತೆ ಅಂತ ಅರ್ಥ. Sun, sun. You can observe that sun, sun. There is no slight difference in pronunciation. Pronunciation same, spelling and meanings are change, completely change. Next one. I went to school. I have two bikes. ನೋಡಿ, two and two same sound, but the meaning is change. ಈ ಟು ಅಂದ್ರೆ ಗೆ, ನಾನು ಶಾಲೆಗೆ ಅಂತ ಹೇಳ್ತಾರಲ್ಲ, ಟು ಅಂದ್ರೆ ಎರಡು, ನಂಬರ್ಸ್ ಆಯ್ತಲ್ವಾ ಎರಡು.
ಇಲ್ಲಿ ನೋಡಿ, ಸೌಂಡ್ಸ್ ಮಾತ್ರ ಚೇಂಜ್ ಸೇಮ್ ಇರುತ್ತೆ, ಮೀನಿಂಗು ಮತ್ತು ಸ್ಪೆಲ್ಲಿಂಗು ಕೂಡ ಚೇಂಜ್ ಇರುತ್ತೆ. ಅಲ್ಲಿ ಹೋಮೋಗ್ರಾಫ್ಸ್ ಅಲ್ಲಿ ಸೇಮ್ ಸ್ಪೆಲ್ಲಿಂಗ್ ಇತ್ತು, ಸೇಮ್ ಸೌಂಡ್ ಇತ್ತು, ಮೀನಿಂಗ್ ಮಾತ್ರ ಚೇಂಜ್ ಆಗಿತ್ತು. Next, she writes a letter. She is right in her opinion. Write, right. ಒಂದು ಸರಿ, ಒಂದು ರೈಟ್ ಅಂದ್ರೆ ಸರಿ, ಇನ್ನೊಂದು ಬರೆಯುವುದು. Write, right. I have some work. She solved the sum easily. Some, sum. S O M ಅಂದ್ರೆ ಸಮ್ ಅಂದ್ರೆ ಕೆಲವು, ಸ್ವಲ್ಪ ಅಂತ ಅರ್ಥ. I have some work, ನನಗೆ ಸ್ವಲ್ಪ ಕೆಲಸ ಇದೆ. She solved the sum. ಈ ಗಣಿತದ ಒಂದು ಏನ್ ಬರುತ್ತೆ, ಲೆಕ್ಕಗಳಿಗೆ ಬರ್ತಾವಲ್ಲ, ಅದಕ್ಕೆ ಸಮ್ ಅಂತ ಕರಿತೀವಿ. ಎಸ್ ಯು ಎಂ ಸಮ್ ಅಂದ್ರೆ ಲೆಕ್ಕ, S O M E some ಅಂದ್ರೆ ಕೆಲವು, ಹಲವು, ಸ್ವಲ್ಪ ಅಂತ ಅರ್ಥ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಕೆಲವೊಂದಿಷ್ಟು ಹೋಮೋಫೋನ್ಸ್ ಅನ್ನ ಬರೆದಿದ್ದೇನೆ, ಒಂದ್ಸರಿ ನೋಡಿ. I, I, one I ಅಂದ್ರೆ ಪ್ರನೌನ್ ನಾನು, ಇನ್ನೊಂದು ಐ ಅಂದ್ರೆ ಕಣ್ಣು. ನನ್ ಅಂದ್ರೆ ಯಾವುದೂ ಅಲ್ಲ, ಯಾವುದೂ ಇಲ್ಲ ಅಂತ ಅರ್ಥ. ಇನ್ನೊಂದು ನನ್ ಅಂದ್ರೆ ಸನ್ಯಾಸಿ ಅಂತ ಅರ್ಥ. ಫಾರ್, ಫಾರ್, ಫಾರ್ ಅಂದ್ರೆ ನಾಲ್ಕು, ಈ ಫಾರ್ ಅಂದ್ರೆ ಸಲುವಾಗಿ. ಹೇ, ಹೇರ್, ಈ ಹೇರ್ ಅಂದ್ರೆ ಕೂದಲು, ಈ ಹೇರ್ ಅಂದ್ರೆ ಉತ್ತರಾಧಿಕಾರಿ. ನಾವು ಸಾಮ್ರಾಜ್ಯದಲ್ಲಿ ನೋಡ್ತೇವಲ್ಲ, ಒಬ್ಬರ ನಂತರ ಬರೋದಕ್ಕೆ ಇನ್ನೊಬ್ಬರು ಬರೋದಕ್ಕೆ ಉತ್ತರಾಧಿಕಾರಿ ಅಂತ ಕರೀತೇವೆ. ಹೋಲ್ ಅಂದ್ರೆ ಈ ಹೋಲ್, ಈ ಹೋಲ್ ಅಂದ್ರೆ ಎಲ್ಲ, ಈ ಹೋಲ್ ಅಂದ್ರೆ ಬಿಲ ಅಂದ್ರೆ ತೆಗ್ಗು ಅಂತ ಕರಿತೇವಲ್ಲ, ಗುದ್ದು ಅಂತ ಕರಿತೇವೆ, ಇಲಿಗಳು ಮಾಡ್ತಾವಲ್ಲ ಆ ಹೋಲ್ ಅಂತ ಕರಿತೇವೆ. ಸೆಲ್, ಸೆಲ್, ಈ ಸೆಲ್ ಅಂದ್ರೆ ಮಾರುವುದು, ಈ ಸೆಲ್ ಅಂದ್ರೆ ಜೀವಕೋಶ ಅಥವಾ ಬ್ಯಾಟ್ರಿಗೆ ನಾವು ಯೂಸ್ ಮಾಡ್ತೇವಲ್ಲ ಆ ಸೆಲ್ಲಿಗೂ ಕೂಡ ಸೆಲ್ ಅಂತ ಕರಿತೇವೆ. ವೇರ್, ವೇರ್ ಅಂದ್ರೆ ವೇರ್ ಅಂದ್ರೆ ಧರಿಸು, ಹಾಕಿಕೊಳ್ಳುವುದು. ಈ ವೇರ್ ಅಂದ್ರೆ ಎಲ್ಲಿ, ಡಬ್ಲ್ಯೂ ಎಚ್ ವರ್ಡ್ ಎಲ್ಲಿ, ವೇರ್ is your mobile, ಎಲ್ಲಿದೆ. ಮೀಟ್, ಮೀಟ್, ಈ ಮೀಟ್ ಅಂದ್ರೆ ಭೇಟಿಯಾಗುವುದು, ಈ ಮೀಟ್ ಅಂದ್ರೆ ಮಾಂಸ. ನೋಡಿ, ಇವು ಈ ರೀತಿಯಾಗಿ ಹೋಮೋಫೋನ್ಸ್ಗಳು. ನೆಕ್ಸ್ಟ್ ನೋಡಿ, ವೀಕ್, ವೀಕ್, W double E K ಅಂತಂದ್ರೆ ವೀಕ್ ಅಂದ್ರೆ ವಾರದ ದಿನಗಳು. ಈ ವೀಕ್ ಅಂದ್ರೆ ಸ್ಟ್ರಾಂಗ್ ಅಪೋಸಿಟ್ ವರ್ಡ್ ಹೇಳ್ತೇವಲ್ಲ, ವೀಕ್, ಅಶಕ್ತ, ಸದೃಢವಾಗದೇ ಇರೋದು ಅಂತ ಹೇಳ್ತೇವಲ್ವ, ಅವಕ್ಕೆ ನಾವು ಹೋಮೋಫೋನ್ಸ್ ಅಂತ ನಾವು ಕರಿತೇವೆ. ಹೋಮೋಫೋನ್ಸ್ ಅಂದ್ರೇನು? ಹ್ಯಾವಿಂಗ್ ಸೇಮ್ ಸೌಂಡ್. ಅಂದ್ರೆ ಇಲ್ಲಿ ಅಬ್ಸರ್ವ್ ಮಾಡಿದಾಗ ನಾವು ಸೌಂಡ್ ನೋಡಿ, I I, nun nun, four four, hair hair, hole hole, cell cell, where where, meet meet, week week. ಇನ್ನು ಸಾಕಷ್ಟು ಏನಂತಂದ್ರೆ ಹೋಮೋಫೋನ್ಸ್ ಗಳಿದ್ದಾವೆ, ಬಟ್ ಡಿಫ್ರೆಂಟ್ ಸ್ಪೆಲ್ಲಿಂಗ್. ಇಲ್ಲಿ ನಾವು ಸ್ಪೆಲ್ಲಿಂಗ್ ಡಿಫ್ರೆಂಟ್ ನೋಡಿದಾಗ ಐ, ಅದೇ ಇ ವೈ ಇ ಐ, ಇದು ಬೇರೆ ಸ್ಪೆಲ್ಲಿಂಗ್ ಇದೆ. None, N O N E none, N U N nun, F O U R four, F O R four, H A I R hair, H E I R hair. ಇವೇನಾಗುತ್ತೆ? Spelling ಅಲ್ಲಿ ಕೂಡ ಚೇಂಜ್ ಆಗುತ್ತೆ. ಮತ್ತೆ ಅದೇ ರೀತಿಯಾಗಿ ಮೀನಿಂಗ್ ಅಂದ್ರೆ ಅರ್ಥದಲ್ಲಿಯೂ ಕೂಡ ಏನಾಗುತ್ತೆ, ಆ ಶಬ್ದಗಳ ಅರ್ಥ ಕೂಡ ಬದಲಾವಣೆ ಇರುತ್ತೆ. ಅವುಗಳಿಗೆ ಏನಂತ ಕರಿತೀವಿ? ಹೋಮೋಫೋನ್ಸ್ ಅಂತ ಕರಿತೀವಿ. ಹೋಮೋಗ್ರಾಫ್ಸ್ ಅಂದ್ರೇನು? Having same spelling, same sound, but meaning is change. ಇಲ್ಲಿ ಏನಾಗುತ್ತೆ, ಮೀನಿಂಗ್ ಮತ್ತು ಸ್ಪೆಲ್ಲಿಂಗ್ ಕೂಡ ಎರಡೂ ಚೇಂಜ್ ಆಗುತ್ತೆ. ಅಲ್ಲಿ ಮೀನಿಂಗ್ ಮಾತ್ರ ಚೇಂಜ್ ಆಗ್ತಿತ್ತು, ಅದರಲ್ಲಿ ಏನಿರ್ತಿತ್ತು? ಸ್ಪೆಲ್ಲಿಂಗ್ ಅಂಡ್ ಸೌಂಡ್ ಸೇಮ್ ಇರ್ತಿತ್ತು. ಅದೇ ಹೇಳಿದ್ನಲ್ವಾ, ಬ್ಯಾಟ್ ಬ್ಯಾಟ್, ಇದು ನಾವು ಉಪಯೋಗ ಮಾಡ್ತಕ್ಕ ಸಂದರ್ಭದಲ್ಲಿ ನಾವೇನಾಗುತ್ತೆ, ಅರ್ಥ ಚೇಂಜ್ ಆಗುತ್ತೆ. ಬ್ಯಾಟ್ ಬ್ಯಾಟ್ ಸೇಮ್ ಸ್ಪೆಲ್ಲಿಂಗ್ ಇದೆ, same meaning, sorry same sound ಇದೆ, ಬಟ್ ಮೀನಿಂಗ್ ಮಾತ್ರ ಚೇಂಜ್ ಆಗುತ್ತೆ. ಒಂದು ಬ್ಯಾಟ್ ಅಂದ್ರೆ ಬಾಹುಬಲಿ, ಇನ್ನೊಂದು ಬ್ಯಾಟ್ ಅಂದ್ರೆ ಕ್ರಿಕೆಟ್ ಅಲ್ಲಿ ಬಳಸ್ತಕ್ಕಂಥ ಒಂದು ಬ್ಯಾಟ್, ಹೌದಲ್ವಾ? ಇನ್ನೊಂದು ನೋಡಿ, ಒಂದು ಫ್ಲೈ ಅಂದ್ರೆ ಹಾರೋದು, ಇನ್ನೊಂದು ಫ್ಲೈ ಅಂದ್ರೆ ನೊಣ. ಬ್ಯಾಂಕ್ ಬ್ಯಾಂಕ್. ಇವುಗಳನ್ನ ಈ ರೀತಿಯಾಗಿ ನಾವು ಕೂಡ ಕಲಿಬೇಕು. ಯಾಕಂತಂದ್ರೆ ಎಲ್ಲವೂ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಒಂದೇ ವರ್ಡ್ ಅನ್ನ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಅರ್ಥ ತರನ ಕೊಡ್ತಾರೆ ಇಂಗ್ಲಿಷ್ ಅಲ್ಲಿ. ಅದಕ್ಕೆ ಅನ್ನೋದು English is a funny language. ಇದನ್ನೇ ನೋಡಿ, ಬ್ಯಾಟ್ ಬ್ಯಾಟ್ ಸೇಮ್ ಸ್ಪೆಲ್ಲಿಂಗ್ ಇದೆ, ಸೇಮ್ ಸೌಂಡ್ ಇದೆ, ಬಟ್ ಆದ್ರೆ ಯೂಸ್ ಮಾಡ್ತಕ್ಕಂಥ ಸಂದರ್ಭ ಅರ್ಥ ಕೂಡ ಕೆಲವೊಂದ್ಸಾರಿ ಚೇಂಜ್ ಆಗುತ್ತೆ. ಸೊ ಇವತ್ತಿನ ಒಂದು ಕ್ಲಾಸಲ್ಲಿ ಹೋಮೋಫೋನ್ಸ್ ಅಂದ್ರೆ ಏನು, ಯಾವುದಕ್ಕೆ ನಾವು ಹೋಮೋಫೋನ್ಸ್ ಅಂತ ಕರಿತೀವಿ, ಹಿಂದಿನ ಕ್ಲಾಸಲ್ಲಿ ಹೋಮೋಗ್ರಾಫ್ಸ್ ಅಂದ್ರೆ ಏನು, ಯಾವ ರೀತಿಯಾಗಿರುತ್ತೆ, ಅಂದ್ರೆ ಹೋಮೋಫೋನ್ಸ್ ಯಾವ ರೀತಿಯಾಗಿ ಅರ್ಥ ಕೊಡುತ್ತೆ ಅನ್ನೋದನ್ನ ಇವತ್ತಿನ ಒಂದು ಕ್ಲಾಸಲ್ಲಿ ನಾವು ನೋಡಿದ್ವಿ. ಇದೇ ರೀತಿ ನಾಳೆ ಒಂದು ಕ್ಲಾಸಲ್ಲಿ ಮತ್ತೆ ಬೇರೆ ಒಂದು ಟಾಪಿಕ್ಗಳ ಜೊತೆಗೆ ನಿಮ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ have a nice day. Thank you.